Hi friends, welcome to Sushmitha Vinay Kannada vlog. Friends, ಎಲ್ಲರಿಗೂ ಕೂಡ wish you very happy happy new year. So ನಾವಿವತ್ತು ಜನ್ ಫಸ್ಟಿಂದ ವಿಡಿಯೋನ ಮಾಡ್ತಾ ಇದ್ದೀನಿ ವ್ಲಾಗ್ಗೆ. ಸೊ ನಮ್ಮ ಮತ್ತೆ ರೆಡಿ ಆಗ್ತಿದ್ದಾರೆ. ಎಲ್ಲಿಗೆ ಅಂತಂದರೆ, ಸೊ ನಾವು ಬಟ್ಟೆ ಅಂಗಡಿಗೆ ಹೋಗಿ, ಸೊ ಅಲ್ಲೊಂದು ಸ್ಮಾಲ್ ಸೆಲೆಬ್ರೇಷನ್ ಇದೆ. ಸೊ ಅದನ್ನು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ನೀವೇನ್ ತಂದಿದ್ರಿ? ಏನು ತಂದಿಲ್ಲ.
ಸೊ ನಮ್ಮನು ಬರ್ತಿದ್ದಾರೆ ಇವಾಗ ಸೆಲೆಬ್ರೇಷನ್ಗೆ. ಆಯ್ತಮ್ಮ? ಆಯ್ತಿಲ್ವಾ? ಆಯ್ತಾ? ಹೋಗೋಣ ಬನ್ನಿ. ಎಸ್.
ಒಳ್ಳೆ ಸಮೋಸ ಐತೆ, ಆನಿಯನ್ ಸಮೋಸ.
ಎಚ್.
ಯಾವಾಗ?
ಇವಾಗ.
ಎಷ್ಟು ಗಂಟೆಗೆ? F A S.
ಐತೆ.
ಎಚ್.
ಕೊಂಡೊಂದೆರಡು.
ಬೇಡ, ಬತ್ತೀರಪ್ಪ, ಕೇಕ್ ಕಟ್ ಮಾಡಿಸ್ಬಿಟ್ಟು.
H.
H.
I.
I.
O N. 1 kilometre ಬರೀತಿದ್ದಾನೆ, 1 kilometre.
N.
N.
Cake master ಆದ್ರಲ್ಲ.
ಏನು ವಿನಯ್, ಅದು ಎನ್ ಏನೋ ಅದು?
ಆಯ್ತು ಹಂಗೆ.
ಸೊ ದಿಲ್ ಫ್ಯಾಷನ್.
ಪುಷ್ಪ ಅದು ಮದರಂಗಿ ಇದಂಗೆಲ್ಲ.
ಮತ್ತೆ?
ಹಿಂಗೆ ಹಿಡಿತೀವಲ್ಲ.
ಹಾ, ಮೆಹಂದಿ ಹಿಡ್ದಂಗೆ ಹಿಡ್ದಿದ್ಯಲ್ಲ ಹೇಳು.
ಪ್ಯಾಕ್ ಮಾಡ್ಬಿಡಿ ಭಯ್ಯ.
So new year cake ready ಮಾಡಿದ್ ವಿನಯ್.
ಸೊ ನಾವು ನಮ್ಮ ಅಂಗಡಿ ಕಡೆಯಿಂದ, ದಿಲ್ ಫ್ಯಾಷನ್ ಕಡೆಯಿಂದ, ಸೊ new year ಸೆಲೆಬ್ರೇಷನ್ ಮಾಡ್ತಿದೀವಿ ಅಂಗಡಿಲಿ.
ಎಸ್.
ಸೊ ಎಲ್ಲಾರು.
ಸೊ ಇದು ನೋಡಿ, ವಿನಯ್ ಬರ್ದಿರೋದು ಇದು.
ಸೊ ಇದು ನಾನೇ. ಮನೆ ಹೆಸನಾ? ಹ್ಯಾಪಿ ನ್ಯೂ ಇಯರ್ ಮಾಡೋಣ. ಸೊ ಇಕ್ಕು. ಹ್ಯಾಪಿ ಇಕ್ಕು, ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಡು ಎಲ್ಲರಿಗೂ.
Happy new year.
Happy new year.
ಹಿಂಗನ್ನಿಂಗೆ ಹಿಂಗನ್ನೀಗ. Cake ಇರೋ, ಕೇಕ್ ಈಗ.
ನೀವು ಅಕ್ಕನೇ ಮುಚ್ಚಿಬಿಟ್ಟಿದ್ರಲ್ಲ ಅತ್ತೆಗೆ.
Happy new year to all ಹೇಳು.
ಬಿಡು ಬಿಡು.
Happy new year.
ಇಲ್ಲ ಇಲ್ಲ, ನಾನು ಕೊಡ್ತೀನಿ ಒಂದು.
Happy new
happy new year Dil fashion.
Fridge ಎಲ್ಲ ಇಲ್ಲೆಲ್ಲ.
ಯಾಕೆ ಕೋಲ್ಡ್ ಆಗಲ್ಲ?
ಕೇಕ್ ಮಡ್ಗಾಕ್ ತಿರ್ಗಾ ಅಪ್ಪ ನೀವು ಸಿಕ್ ಸಿಕ್.
ಪಾಪ ತಗೊಳ್ಳೋ ಮಗನೇ, ತಗೊಳ್ಳವ.
ಹಂಗೆ ಇಟ್ಕೊಳ್ಳಿ.
ಚೆನ್ನಾಯ್ತಾ?
ಮ್ಯಾಲ್ ಗೋಪುರ ತೋರ್ ಬಟ್ಟೆ.
ಅದೇ ಅವರಿಬ್ರು ತಿನ್ಕೊಂಡ್ರು, ಅಕ್ಕ ತಿನ್ಕೊಂಡ.
Happy new year.
ನೀವು ಬನ್ನಿ.
ಬರ್ರಿ ಎಲ್ಲ ಬರಮ್ಮ.
ಮಾತಾಡಮಲ್ಲ.
ಹ್ಯಾಪಿ new year ಎಲ್ಲರಿಗೂ. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ, ಈಗ ಸ್ಟಾರ್ಟ್ ಮಾಡ್ತಾಳಂತೆ ಒಂದು ವಾರದಿಂದ. ನೋಡೋಣ, ಆಗ್ತೀನಿ ಅಂತ ಅವಳೆ.
ಅಯ್ಯೋ ಸುಮ್ಮನಿರೋ. ಸೊ ಇವತ್ತು ನಮ್ಮ ಬಟ್ಟೆ ಅಂಗಡಿಲೇ ನಾವು ನೈಟ್ ಸೆಲೆಬ್ರೇಷನ್ ಏನು ಮಾಡಿಲ್ಲ.
ದಿಲೀಪ್, ಹ್ಯಾಪಿ new year ಹೇಳು ದಿಲೀಪ್.
ಸೊ ನಮ್ಮ ಮತ್ತೆ ಪ್ಲಾನ್ ಮಾಡಿದ್ರು ಬಟ್ಟೆ ಅಂಗಡಿಲೇ ಬಂದು ವ್ಲಾಗ್ ಮಾಡೋಣ
ಬೆಳಗ್ಗೆ
ಸೊ ನೋಡ್ಬೋದು, ಸುಷ್ಮಿತಾ ಅವ್ರ ಅಮ್ಮ, ಸುಷ್ಮಿತಾ ಅವ್ರ ತಂಗಿ, ಅವರಪ್ಪ ಎಲ್ಲ ಬಂದವ್ರೆ.
ಅಂತ.
ಅವ್ರ ದೊಡ್ಡಮ್ಮ ಇಲ್ಲೇ ಅವರೇ. ಇಲ್ಲಿ ನಮ್ಮ ಪ್ರಿಯಾ ಔಸ್ಕೊಬಿಡ್ರ.
ಇವನೇ ದಿಲ್ ಫ್ಯಾಷನ್ ಅವನು,
ಪ್ರಿಯಾ, ಪ್ರಿಯಾ ಇಲ್ಲಿ ನೋಡಿ, ಫೇಸ್ ತೋರಿಸಿಲ್ಲ.
ಈ ಕಡೆ ನೋಡಿ, ಈ ಕಡೆ.
ಫುಲ್ ಪ್ರಿಯಾ ಮುನ್ಸ್ಕೊಬಿಟ್ಟವಳೆ, ನ್ಯೂ ಇಯರ್ ರಜಾ ಕೊಟ್ಟಿಲ್ಲ ಅಂದ್ಬಿಟ್ಟು.
ಇವನೇ ದಿಲ್ ಫ್ಯಾಷನ್.
ಇಲ್ಲ ಮಾಡಿರ್ತಾರಮ್ಮ, ಕೇಳ್ಕೊಳ್ಳೋ.
ಹಾ, ಇವನೇ ದಿಲ್ ಫ್ಯಾಷನ್.
ಸೊ
ಈ ಕಡೆ ಬಾಪು, ಈ ಕಡೆ ತೋರ್ಸು.
ಸೊ ಎಷ್ಟೋ ಜನ ಕೇಳ್ತಿದ್ದೀರಾ ದಿಲ್ ಫ್ಯಾಶ್.
ಅದು ಅಮ್ಮ ಹೇಳ್ತಾರೆ, ಇರು, ಅಮ್ಮನೇ ಹೇಳ್ತಾರೆ, ಹೇಳಮ್ಮ.
ದಿಲ್ ಫ್ಯಾಷನ್ ಅಂತ ಯಾಕೆ ಹೆಸ್ರಿಕ್ಕಿರೋದು ಅಂದ್ರೆ ಇವನ ಹೆಸ್ರೇನೆ, ಇವನ್ಗೆ ಇವ್ರ ತಾತ ಇಕ್ಕಿದ್ರು, ಅದಕ್ಕೆ ದಿಲ್ ಫ್ಯಾಷನ್.
ಅವನ ಹೆಸರು ದಿಲ್ ಅಲ್ಲ, ದಿಲೀಪ್ ಅಂತ. ಸೊ ಸ್ಟಾರ್ಟಿಂಗ್ 3 ಲೆಟರ್ಸ್ ತೆಗ್ಬಿಟ್ಟು ದಿಲ್ ಅಂತ ಮಾಡ್ಬಿಟ್ಟು ಅದಕ್ಕೆ ಫ್ಯಾಷನ್ ಸೇರಿಸಿರೋದು. ಸೊ ಅದಕ್ಕೆ ದಿಲ್ ಫ್ಯಾಷನ್ ಅಂತ ಮಡಗಿರೋದು.
ಸೊ ಫ್ರೆಂಡ್ಸ್, ನಾವು ಅಂದರೆ ಬಟ್ಟೆ ಅಂಗಡಿಲಿ ಸೆಲೆಬ್ರೇಷನ್ ಎಲ್ಲ ಮಾಡಿ ಮನೆಗೆ ಬಂದ್ವಿ. ಸೊ ಅದಾದಮೇಲೆ ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಈ ವ್ಲಾಗ್ನ ನಮ್ಮ ಅತ್ತೆ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ ಈಗ. ಸೊ ಹೇಗಿತ್ತು ನೀವು ಯಾರೋ?
new year ತುಂಬ ಚೆನ್ನಾಗಿತ್ತು ಇವತ್ತು ಈ ಸರಿ.
ಹಾಂ
ಎಲ್ಲ ವರ್ಷಗಳಿಗಿನ್ನ ಈ ವರ್ಷ ತುಂಬ ಚೆನ್ನಾಗಾಯಿತು.
ಹಾಂ
ಆರಾಮಾಗಿ 1 ಗಂಟೆವರೆಗೂ ಎದ್ದಿದ್ದೋ ನಾನು ಸುಷ್ಮಿತಾ.
ಹೌದು
ಎಲ್ಲ ಕಷ್ಟ ಸುಖ ಏನೇನಾಯಿತು 24 ಎಲ್ಲ ಮಾತಾಡಿಕೊಂಡು, ಇನ್ನು ನೆಕ್ಸ್ಟು ನಾವೇನು ಪ್ಲ್ಯಾನಿಂಗ್ ಐತೆ 25ನೇ ಇಸ್ವಿಲಿ, ಅಂದರೆ 2025 ನಾವು ಏನು ಅಚೀವ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀವೋ ಅದೆಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಹೌದು ಹಾಂ ಪ್ಲ್ಯಾನ್ ಮಾಡಿದ್ವಿ.
ಒಂದು ಗೋಲ್ ಬರ್ಕೊಂಡಿದ್ದೀವಿ ನಾವು ಗುರುಜಿ ಹತ್ರ ಅಪ್ಲಿಕೇಶನ್ ಹಾಕಿ, ನಾವು ಹಿಂಗೇ ಮಾಡಬೇಕು, ಈ ಥರನೇ ಮಾಡಬೇಕು ಅಂತ.
ಅದನ್ನು.
ಏನೇ ಪ್ಲ್ಯಾನ್ ಮಾಡಿದ್ರು ನಾನು ಅವಳಿಬ್ಬರೇ ಮಾಡಬೇಕು. ವಿನಯ್ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಈಗ ಏನೇ ಒಂದು ಬಟ್ಟೆ ಅಂಗಡಿದಿರ್ಬೋದು, ಯೂಟ್ಯೂಬ್ದಿರ್ಬೋದು, ಇನ್ಸ್ಟಾದಿರ್ಬೋದು, ಅಥವಾ ಪರ್ಚೇಸಿಂಗ್ದಿರ್ಬೋದು, ಎಲ್ಲ ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಐತೆ ವ್ಯೂಸು, ಆಮೇಲೆ ಸಬ್ಸ್ಕ್ರೈಬು ಎಲ್ಲ ಆಯ್ತವ್ರೆ. ಯೂಟ್ಯೂಬಲ್ಲಿ ದಯವಿಟ್ಟು ಯಾರು ವೀಡಿಯೋ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಅಮ್ಕಿ, ಆಮೇಲೆ ಲೈಕ್ ಕೊಡಿ, ನಮ್ಮ ವಿಡಿಯೋ ನೋಡ್ತಾ ಇರಿ ಯಾವಾಗೂ. ಈಗಾಗಲೇ 2000 ಸಬ್ಸ್ಕ್ರೈಬು ದಾಟಿದೆ. ತುಂಬ ಖುಷಿಯಾಗುತ್ತೆ. ನಮ್ಮದು ನಾವು ಸ್ಲೋಲಿ ಬಿಡ್ತೀವಿ ವಿಡಿಯೋನ, ಆದರೂ ಇಷ್ಟು ಜನ ನೋಡ್ತಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಬಟ್ಟೆ ಅಂಗಡಿಗೆ ಅದೇ ತುಂಬ ಕೆಲಸ ಇದೆ, ಅಲ್ಲಿಂದ ನಾವು ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನು ಮುಂದೆ ಸ್ವಲ್ಪ ಟೈಮ್ ತೊಗೊಂಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ವಾರಕ್ಕೊಂದನ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ ವಿಡಿಯೋನ, ಬಿಡ್ತೀವಿ ಕೂಡ. ಯಾರು ಬಿಡದಿ ಹತ್ರ ಇದ್ದೀರೋ ಅವರೆಲ್ಲ ಬರ್ಬೋದು. ಚೆನ್ನಾಗಿದೆ ಬಟ್ಟೆಗಳು, ಚೆನ್ನಾಗಿ ತಗೋತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಬುಕ್ಕಿಂಗ್ ಮಾಡ್ಕೋತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ನಮ್ಮ ಯೂಟ್ಯೂಬರ್ಸ್ ಯಾರ್ಯಾರು ಇದ್ದೀರೋ ಬಿಡದಿ ಅಕ್ಕ ಪಕ್ಕ ಎಲ್ಲ.
ಇಲ್ಲ, ಏನು ಗೊತ್ತಾ, ನನಗೆ ಯೂಟ್ಯೂಬರ್ಸು ಕೂಡ ನಮಗೆ ಹೇಳ್ತಾರೆ, ನಾನು ನಿಮ್ಮ ಸಬ್ಸ್ಕ್ರೈಬ್ ಆಗಿದ್ದೀನಿ, 2 ಇಯರ್ಸಿಂದ ನೋಡ್ತಾ ಇದ್ದೀವಿ, ಚೆನ್ನಾಗಿದೆ ಅಂತೆಲ್ಲ ರೆಸ್ಪಾನ್ಸ್ ಕೊಡ್ತಾರೆ ಕೆಲವೊಬ್ಬರು.
ಹಾಂ, ಹೌದು.
ಸೊ ಅವಾಗ ನಂಗೆ ಫುಲ್ ಖುಷಿಯಾಗಿ ನಾನು ಒಂದು ಡಿಸ್ಕೌಂಟ್ ಕೊಟ್ಬಿಡ್ತೀನಿ.
ಹ್ಞೂ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಅದರಲ್ಲೂ ಇನ್ನ ಮುಂದೆ ಹೆಚ್ಚಿನ ರೀತಿ
ನಂಗೆ ಯಾರು ಸಬ್ಸ್ಕ್ರೈಬ್ ಆಗಿ ಸ್ಕ್ರೀನ್ಶಾಟ್ ಕಳಿಸ್ತಾರಲ್ಲ, ಅವ್ರಿಗೆ ಪ್ಲಸ್ ಡಿಸ್ಕೌಂಟ್ ಇರುತ್ತೆ.
ಇರುತ್ತೆ.
ಎಸ್.
ಈಗ ಆಲ್ರೆಡಿ ತಗೊಂಡು ಹೋಗ್ತಾ ಇದ್ದಾರೆ, ಎಲ್ಲ ಮಾಡಿದೀವಿ ಅಂತ. ದಯವಿಟ್ಟು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಬನ್ನಿ ನಮ್ಮ ಅಂಗಡಿಗೆ, ಬಟ್ಟೆಗಳನ್ನು ತಗೊಳ್ಳಿ. ತುಂಬ ಚೆನ್ನಾಗಿದೆ ಸ್ಯಾರಿಗಳು. ಆಮೇಲೆ ಆಫರ್ಗಳಿರ್ಬೋದು, ನಾವು ಕೊಡೋ ಆಫರ್ನ ಒಂದೊಂದು ವಿಡಿಯೋನು ಕಾಯ್ತಾ ಇರ್ತಾರೆ ಜನ, ಕೇಳ್ತಾರೆ ಇನ್ಯಾವಾಗ ಬಿಡ್ತೀರಾ, ತಿರ್ಗೆ ಯಾವಾಗ ಬಿಡ್ತೀರಾ ಅಂತ.
ಮೋಸ್ಟ್ ಡಿಮ್ಯಾಂಡಿಂಗ್ ಅಂದರೆ ಮೊನ್ನೆ ನೈಟಿ ಬಿಟ್ಟಿದ್ದು ನಾವು.
ಹೌದು, ನೈಟಿ
ನ್ಯೂ ಇಯರಿಗೆ ಎಲ್ಲರೂ ನೈಟಿ ಬೇಕು ಅಂದರು. ತುಂಬ
ತುಂಬ ಚೆನ್ನಾಗಿದೆ. ನೈಟಿ ಮಾತ್ರ ಒಳ್ಳೆ ಬ್ರ್ಯಾಂಡೆಡಲ್ಲಿ, ಎಲ್ಲೂ ಸಿಗಲ್ಲ ಅಷ್ಟು ಕಮ್ಮಿ ಬೆಲೆಯಲ್ಲಿ.
1000ಗೆ 4.
1000ಗೆ 4. ನಾವೇ ಜಾಸ್ತಿ ಕೊಟ್ಟು ತಗೊಂಡಿದ್ದೀವಿ, ಆದರೆ ನಮ್ಮ ಅಂಗಡಿಲೇ ಈಗ ಕಮ್ಮಿಗೆ ಬಿಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಬ್ರ್ಯಾಂಡೆಡ್ ನೈಟಿಗಳೆಲ್ಲನೂ ತುಂಬ ಚೆನ್ನಾಗಿದೆ. ನಾನು ನೋಡಿದ್ನಲ್ಲ ಇವತ್ತು. ನಾನು ಜಾಸ್ತಿ ಅಂಗಡಿ ಹತ್ರ ಹೋಗಲ್ಲ, ಸುಷ್ಮಿತಾನೇ ಹೋಗೋದು. ನಾನು ಯಾವಾಗೋ ಒಂದೊಂದ್ಸರಿ ಹೋಗ್ತೀನಿ. ಆದರೆ ಬಟ್ಟೆ ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಆಗಿದೆ. ದಯವಿಟ್ಟು ಎಲ್ಲರೂ ಬನ್ನಿ, ತಗೊಳ್ಳಿ ಇಷ್ಟ ಆದವರು. ನಾವು ಸ್ವಲ್ಪ ಬೆಂಗಳೂರಿಗೆ ಹೋಗಿ ಪರ್ಚೇಸಿಂಗ್ ಮಾಡ್ಕೊಬಂದು, ಶಾಪಿಂಗ್ ಹೋಗಿದ್ದೋ.
ಸೊ ಏನು ಶಾಪಿಂಗ್ ಅಂದರೆ ನಮ್ಮದು ನ್ಯೂ ಇಯರ್ ಶಾಪಿಂಗ್ ಪ್ಲಸ್ ಸ್ವಲ್ಪ ಇತ್ತು.
ಆಮೇಲೆ ನಾಳೆ ಸುಷ್ಮಿತಂದು ಬರ್ತಡೇ ಇದೆ, ಅದಕ್ಕೋಸ್ಕರ ಶಾಪಿಂಗ್ ಮಾಡ್ದು ಅವಳ ಹೆಸರಲ್ಲಿ.
ಹೌದು. ನಾನು ನಮ್ಮ ಅತ್ತೆನ ಕೇಳ್ತಾ ಇದ್ದೀನಿ, ಏನು ಸರ್ಪ್ರೈಸ್ ಇರುತ್ತೆ, ಏನು ಗಿಫ್ಟ್ ಇರುತ್ತೆ ಅಂತ. ನಾನು ಯಾವತ್ತೂ ಕೇಳಿಲ್ಲ, ಬಟ್ ಅವರೇ ಕೊಡ್ತಾರೆ ಎಕ್ಸ್ಪೆಕ್ಟ್ ಮಾಡಿದ್ದೀನಿ. ಏನಮ್ಮ, ಅಲ್ವಾ?
ಹ್ಞೂ ಹೌದು,
ನನಗೆ ಜಾಸ್ತಿ ಸರ್ಪ್ರೈಸ್ ಕೊಡ್ತಾ ಇರ್ತಾರೆ ನಮ್ಮ ಅತ್ತೆನೂ ವಿನಯ್ನು. ನಾಳೆ ನೋಡೋಣ ಏನು ಸರ್ಪ್ರೈಸ್, ಬಟ್ ನಂಗೆ ಪ್ಲ್ಯಾನಿಂಗ್ ಇಲ್ಲ ಏನು ಅಂತ. ನೋಡೋಣ, ಪ್ರತಿ ವರ್ಷ ಅವ್ರದ್ದೇ ಏನೇನೋ ಇರುತ್ತೆ. ಸೊ ಬರ್ತಡೇ ಐಡಿಯಾ ಇನ್ನೂ ಹೇಳಿಲ್ಲ, ಇರುತ್ತಾ ನೋಡೋಣ.
ಇರುತ್ತೆ ಇರುತ್ತೆ.
ಸೊ ಅದ್ರ ಶಾಪಿಂಗಿಗೆ ಸೊ
ನಾಳೆ ವಿಡಿಯೋ ಮಾಡ್ತೀವಿ ಅದ್ರದ್ದು.
ಏನೆಲ್ಲ ಪರ್ಚೇಸ್ ಮಾಡಿದ್ವಿ ನಾವು ಬರ್ತಡೆಗೆ ಅಂತ ಹೇಳಿ ನಾವು ಅತ್ತೆಗೆ ಒಂದು ಶಾರ್ಟಾಗಿ ಬೇಗ ಬೇಗ ತೋರ್ಸ್ರಮ್ಮ.
ಬೇಗ ಬೇಗ ತೋರ್ಸೋದು. ಇದು ಏನು ಡ್ರೆಸ್ ಅಂತ ಹೇಳೋದು,
ಇದು ಕಾಟ್ ಸೆಟ್ಗೆ ಕೋಟ್.
ಇದೊಂದು ಡ್ರೆಸ್ ತಗೊಂಡಿದ್ದಾಳೆ.
ಸೊ ಇದು ಏನಾಗ್ಬಿಟ್ಟಿದೆ ಗೊತ್ತಾ, ಬರ್ತಾ ಬರ್ತಾ ನನ್ನ ಸೈಜು ನಿನ್ನ ಸೈಜ್ ಒಂದೇ ಆಗ್ಬಿಟ್ಟಿದೆ.
ಸುಮ್ಕುದುಕಣೆ, ಏನಿಲ್ಲ.
ಇದು ಕಾಟ್ ಸೆಟ್ ಆಯಿತಾ, 2 ಪೀಸ್ ಕಾಟ್ ಸೆಟ್ಟು ಪ್ಲಸ್ ಇದಕ್ಕೆ ಕೋಟ್ ಬಂದಿದೆ.
ಈ ಥರ ಇದೆ, ಈ ಥರ ಕೋಟ್ ಇದೆ ಉದ್ದಕ್ಕೆ,
ಸೊ ಇದು ತುಂಬ ಇಷ್ಟ ಆಯ್ತು ನನಗೆ ಕಲರು.
ತುಂಬ ಚೆನ್ನಾಗಿದೆ ಆರೆಂಜ್.
ಸೊ ಅದಕ್ಕೋಸ್ಕರ ಇದೊಂದು ತೊಗೊಂಡೆ ನಾನು, ನಂಗೆ ಇಷ್ಟ ಅಂತ ಹೇಳಿ. ನಿಮಗೂ ಚೆನ್ನಾಗಿ ಕಾಣ್ತಿದೆ.
ಇದೊಂದು ತಗೊಂಡಿದ್ದಾಳೆ.
ಆಯಿತಾ,
ಆಮೇಲೆ ನೆಕ್ಸ್ಟು ವಿನಯ್ಗೆ ಇದು ಕಾರ್ಡ್ ಶೀಟ್ ಅಲ್ವಾ.
ಇದು ಕಾಟ್ ಸೆಟ್ಟೆ.
ನಾವು ಬೆಂಗಳೂರಿಗೆ ಹೋಗೋದೇ ಇವಳು ಸ್ವಲ್ಪ ಪರ್ಚೇಸಿಂಗ್ ಅಪರೂಪಕ್ಕೆ ಮಾಡೋದು.
ಅಪರೂಪ.
ನಾವು ಅಂಗಡಿಗೆ ಪರ್ಚೇಸಿಂಗ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ
ಹೌದು. ಇದು ಒಂದು ಪ್ಯಾಂಟು.
ಇದೊಂದು ಈ ಥರನೇ, ಅದು ಸೇಮ್ ಅಲ್ವಾ, ಇದು ಸೇಮೇ, ಕಲರ್ ಮಾತ್ರ ಚೇಂಜ್.
ಸೇಮ್ ಸೇಮ್ ಅಮ್ಮ, ಕಲರ್ ಒಂಚೂರು ಡಿಫ್ರೆಂಟ್. ನಂಗೆ ಇಷ್ಟ ಆಯಿತು, ನೋಡೋಣ, ಎರಡು ತೊಗೊಂಡಿದ್ದೀನಿ.
ಹಾಂ,
ಯಾವುದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ನೋಡ್ತೀನಿ.
ಇದು ಈ ಥರ ಮೇಲ್ಗಡೆ ಕೋಟ್ ಬರುತ್ತೆ.
ಕೋಟು.
ಈ ಥರ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ಎರಡಕ್ಕೂ ಡಿಫ್ರೆಂಟ್ ಇದೆ ಅಲ್ವಾ?
ನಂಗೆ ತುಂಬ ಇಷ್ಟ ಆಯಿತು ಕಲರ್. ಹೌದು, ಅದು ಆರೆಂಜು, ಇದು ಸ್ವಲ್ಪ ರೆಡ್ ಬರುತ್ತೆ.
ಅದೇ.
ಆಮೇಲೆ ನೆಕ್ಸ್ಟು ನನಗೊಂದು ತೊಗೊಂಬಂದಿದ್ದಾಳೆ ಕಾರ್ಡ್ ಸೆಟ್ಟು.
ಕಾರ್ಡ್ ಸೆಟ್. ನನಗೆ ಸೈಜು ಸ್ವಲ್ಪ ಡೌಟ್ ಇತ್ತಾ, ಅದಕ್ಕೆ ನೋಡೋಣ ಇದೊಂದು ತೊಗೊಳ್ಳೋಣ ಫಸ್ಟು. ಸೊ ಆಮೇಲೆ ಇಷ್ಟ ಆಯಿತು ಅಂದರೆ ಆಗತ್ತಲ್ವಾ?
ಇಲ್ಲ, ಹಾಕೊಂಡಿದೆ ಆಗುತ್ತೆ, ಆದರೆ ಟ್ಯಾಗ್ ಬಿಚ್ಚಿಸ್ಕೊಂಡೇ ಬಂದ್ಬಿಟ್ಟಿದ್ದಾಳೆ.
ಹಾಂ ನೋಡು.
ಟ್ಯಾಗೇ ಬಿಚ್ಚಿಲ್ಲ, ಇದನ್ನು ಬಿಚ್ಚಕ್ಕೆ ನಮಗೆ ಬರೋದು ಇಲ್ಲ.
ಹಾಂ, ಅವ್ರೇನು ಗೊತ್ತಾ, ನಾನು ಅಷ್ಟೊಂದು ಕೊಟ್ಟನಲ್ಲಮ್ಮ, ಅವ್ರು ಗಾಬ್ ಗಾಬ್ರಿಗೆ ಎಷ್ಟೆಷ್ಟು ಹಾಕಿದ್ರೋ ಗೊತ್ತಿಲ್ಲ, ಮತ್ತು ಅಲ್ಲೇ ಹೋಗಿ ಬಿಡಿಸ್ಬೇಕು.
ಹಾಂ, ಇದು ಯಾಕೆ ಬಿಚ್ಚೋದು ಅಂತಲೂ ಗೊತ್ತಿಲ್ಲ. ಯಾರಿಗಾನ ಬಿಚ್ಚೋದು ಗೊತ್ತಿದ್ರೆ ದಯವಿಟ್ಟು ಹೇಳಿ. ತಿರ್ಗಾ ಅಲ್ಲಿ ಮಾಲ್ಗೆ ಹೋಗೋಕ್ಕಾಗಲ್ಲ ಬಿಚ್ಚೋಕ್ಕೆ.
ಹಾಂ, ಫಿಕ್ಸನ
ಬಿಚ್ಚಿಬಿಡ ಕಮೆಂಟಲ್ಲಿ ಹೇಳಿದ್ರೆ ನಾವೇ ಬಿಚ್ಚಕ್ಕೆ ಟ್ರೈ ಮಾಡ್ತೀವಿ. ಇದು ಮನೇಲಿ ಬಿಚ್ಚಕ್ಕಾಗಲ್ವಾ ಅಂತ
ಅದು ಗಟ್ಟಿ ಆಗೋದೇ ಇಲ್ಲ ಅದು ಯಾಕೋ. ಅವ್ರ ಹತ್ರ ಮಿಷಿನ್ ಇರುತ್ತೆ, ಅದರಲ್ಲೇ ರಿಮೂವ್ ಆಗಬೇಕದು.
ಮಾಡ್ತಾರೆ ಅನಿಸುತ್ತೆ.
ಇದು ಕಲರ್ ಚೆನ್ನಾಗಿದೆ ಅಲ್ವಾ?
ಕಲರ್ ಚೆನ್ನಾಗಿದೆ.
ಫುಲ್ ಆರ್ಮ್ಸ್ ಇದು, ವಿತ್ ಪಾಕೆಟ್ ಇದೆ ಅಲ್ವಾ?
ಹ್ಞೂ ಹೌದು, ತುಂಬ ಚೆನ್ನಾಗಿದೆ.
ಸೊ ಇದನ್ನೆಲ್ಲ ಏನು ಗೊತ್ತಾ, ನಾನು ಹೋದ ಕಡೆ ಎಲ್ಲ ನೋಡೋದು, ನಮ್ಮ ಅಂಗಡಿಗೆ ಯಾವ ಥರ ಹಾಕಬೇಕು ಅಂತ ಒಂದು ಪ್ಲ್ಯಾನ್ ಸಿಗುತ್ತೆ. ವಿತ್ ಪಾಕೆಟ್ ಇದು.
ಪ್ಯಾಂಟು ಚೆನ್ನಾಗಿದೆ, ಇವು ಕ್ವಾಲಿಟಿ ಚೆನ್ನಾಗಿದೆ ಬಟ್ಟೆಗಳದ್ದು, ತುಂಬ ಚೆನ್ನಾಗಿದೆ.
ನಮ್ಮ ಅತ್ತೆಗೆ ಸ್ವಲ್ಪ ಲೈಟ್ ಕಲರ್ಸ್ ಇಷ್ಟ ಆಗುತ್ತೆ, ಬಟ್ ಈ ಸಲ ಡಾರ್ಕ್ ತಂದಿದ್ದೀನಿ.
ದೊಡ್ಡದು ಚೆನ್ನಾಗಿದೆ. ಆಮೇಲೆ ಇನ್ಯಾರಿಗೆ ತಂದಿದ್ದಾಳೆ? ಅಯ್ಯಪ್ಪ, ಇವಳ್ದು ಹುಟ್ಟಹಬ್ಬ, ನಮಗೆಲ್ಲ ತಂದವಳೆ.
ದಿಲೀಪಂಗೆ
ಇದೊಂದು ಫ್ರಾಕ್ ತಂದಿದ್ದಾಳೆ. ಇದಂತೂ ಕಾಟನಲ್ಲಿ ತುಂಬ ಇಷ್ಟ ಆಯ್ತು ನನಗೆ ಈ ಕಲರ್ ಬ್ಲ್ಯಾಕ್ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡು.
ನೋಡಿ, ಒಂದಿನ ಹಾಕೊಂಬಿಡೋಣ twinning embroidery work.
ಇದು ಬರೀ ಬೇಡ, ಇದು Embroidery work ವೈಟಲ್ಲಿ ಎದ್ದು ಕಾಣುತ್ತಿದ್ದು. ಇಲ್ಲೊಂದು ಕೊಟ್ಬಿಟ್ಟಿದ್ರೆ ಚೆನ್ನಾಗಿರೋದು ಅಲ್ವಾ?
ಅದು ಇದು ಉಲ್ಟಾ, ಇದು ಹಾಂ,
ಇದು ಉಲ್ಟಾನಾ? ಇದು ಸೀದಾ.
ಇದು ಫ್ರಂಟಾ? ಇಲ್ಲ, ಅದು ಫ್ರಂಟಮ್ಮ.
ಹಾಂ, ಇದು ಡಿಸೈನ್ ಐತಲ್ಲೇ.
ಏ, ಅದು ಹಿಂದೆ ಅಮ್ಮ.
ಹೌದಾ? ಹಿಂಗೆ ಬರುತ್ತಾ?
ಹಾಂ, ಇದು ಹಾಂ ಹಿಂಗೆ ಬರುತ್ತೆ ಇದು.
ಹೌದಾ?
ಹಾಂ, ಆ ಡಿಸೈನ್ ಅಲ್ಲ, ಎಲಾಸ್ಟಿಕ್ ಅದು.
ಡಿಸೈನ್ ಇರೋದು ಮುಂದೆ ಬರಬೇಕಲ್ವ? ಎಲಾಸ್ಟಿಕ್ಕಾ?
ಹಾಂ, ತಲೆ ತಲೆ
ಏನೋ ಒಟ್ಟಿನಲ್ಲಿ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಈ ಥರ ತುಂಬ ಚೆನ್ನಾಗಿದೆ ಫ್ರಾಕ್ ಇದು.
ಹೌದು
ಇದಕ್ಕೆ ಬೇಕಾದ್ರೆ ಲೆಗ್ಗಿನ್ಸ್ ಹಾಕೋಬೋದು, ವೈಟು ಇಲ್ಲ ಬ್ಲ್ಯಾಕು ಯಾವುದನ್ನ.
ಹೌದು.
ಆಮೇಲೆ ಇದು ಇದು ನಮ್ಮ ಪುಟಾಣಿಗೆ
ದಿಲೀಪಂಗೆ ಎಷ್ಟೊಂದು ತಂದಿದ್ದೆ, ಅವತ್ತಿಂದ ಹಾಕಿ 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 ಎಲ್ಲ ಖಾಲಿ ಮಾಡ್ಕೊಂಡಿದ್ದಾನೆ.
ದಿಲ್ ನನ್ನ ಮಗನಿಗೆ
ನಂಗೆ ಇದು ನೋಡಿದ ತಕ್ಷಣ ಇಷ್ಟ ಆಯಿತು ಅವನಿಗೆ, ಆಯಿತಾ?
ಬ್ಲ್ಯಾಕೇ ತತ್ತಾಳೆ ಯಾವಾಗಲೂ.
ಚೆನ್ನಾಗಿ ನಂಗೆ ಬ್ಲ್ಯಾಕ್ ಏನೋ ದಿಲೀಪ್ಗೆ ಹಾಕ್ಸ್ಬೇಕು ಅಂತ. ಸ್ವಲ್ಪ ಪ್ರೈಸ್ ಹೆವಿ ಪ್ರೈಸ್ ಮಾತ್ರ ಸ್ವಲ್ಪ ಹೆವಿ ಬೀಳ್ತಿತ್ತು, ಜುಡಿಯೋದಲ್ಲಿ ತೊಗೊಂಡಿದ್ದು.
ಬಟ್ಟೆ ಮಾತ್ರ ಜೀನ್ಸ್ ಬಟ್ಟೆ ಇದು.
ಬಟ್ ಬಟ್ ಚೆನ್ನಾಗಿದೆ.
ಜೀನ್ಸ್ ಬಟ್ಟೆ ಇದು ಚೆನ್ನಾಗಿದೆ, ಅದು ತುಂಬ ಚೆನ್ನಾಗಿದೆ. ಆಮೇಲೆ ವಿನಯ್ದು ಟೀ ಶರ್ಟ್ಸ್.
ವಿನಯ್ಗಂತೂ ಜಾಸ್ತಿ ಶಾಪಿಂಗ್ ಮಾಡಿದೆ ಈ ಸಲ ನಾನು.
ವಿನಯ್ಗೆ ಸುಮಾರು ಮಾಡೋಳೆ. ನ್ಯೂ ಇಯರು ಅವನದು ಇವಳ್ದು ಬರ್ತಡೇ.
ನನ್ನ ಬರ್ತಡೇಗೆ ಅವನಿಗೂ ಮಾಡಿದ್ದೀನಿ, ನಮ್ಮ ಅತ್ತೆಗೆ ಮಾಡಿದ್ದೀನಿ, ದಿಲೀಪು.
ನಮ್ದೇನು ಬಟ್ಟೆ ಶಾಪಿಂಗ್ ನಡೀತಾನೆ ಇರ್ತದೆ ಅಲ್ವಾ?
ಅಂಗಡೀಲಿ ಸ್ವಲ್ಪ ಆದರೆ ಹೊರಗಡೆ ಸ್ವಲ್ಪ.
ವಿನಯ್ ಕಣ್ಣಿಕ್ಕೊಂಡಿರ್ತಾನೆ ನಮ್ಮನ್ನ, ಅಂಗಡಿ ತೊಗೊಂಬಿಟ್ರು ಜಾಸ್ತಿ.
ನೋಡಿ, ಇದು ಚೆನ್ನಾಗಿದೆ ಮೆಟೀರಿಯಲ್ ವೈಸು.
ಇದು ಚೆನ್ನಾಗಿದೆ.
ನಮ್ಮದು ಇನ್ನೂ ಒಂದು ಏನು ಗೊತ್ತಾ, ನೆಕ್ಸ್ಟ್ ಮಂತು ನಮ್ಮದು ಪ್ಲ್ಯಾನ್ ಫಿಕ್ಸ್ ಆಗಿದೆ.
ಆಮೇಲೆ ಇದೊಂಥರ ಚೆನ್ನಾಗಿದೆ ಕ್ವಾಲಿಟಿ. ಇದೊಂದು ಟೀ ಶರ್ಟು. ಅವನಿಗೆ ಸ್ವಲ್ಪ ವೀಡಿಯೋಗಳೆಲ್ಲ ಮಾಡ್ತಾ ಇರ್ತಾನೆ.
ಹೌದು.
ಇನ್ಸ್ಟಾಗೆ ತುಂಬ ಬೇಕು ಅವ್ನಿಗೆ ಬಟ್ಟೆಗಳು.
ಇದು ಚೆನ್ನಾಗಿದೆ ಅಲ್ಲಮ್ಮ?
ಇದು ಚೆನ್ನಾಗಿದೆ.
ಕ್ವಾಲಿಟಿ ನಂಗೆ ತುಂಬ ಇಷ್ಟ ಆಯಿತು, ಒನ್ ಆಫ್ my ಫೇವ್ರೆಟ್.
ಇದೊಂಥರ ಜಾಲ್ ಜಾಲರಿ ಥರ ಇದೆ ಬಟ್ಟೆ.
ಹೌದು ಹೌದು.
ಏನು ಕಾಣಲ್ಲ, ಆದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಬಟ್ಟೆದು.
ಹಾಂ,
ಆಮೇಲೆ ಇವೆಲ್ಲ ಇದೋಗಲ್ಲ, ಬಣ್ಣ ಹೋಗಲ್ಲ, ಎಷ್ಟೋಗಿದ್ರು ಬ್ರ್ಯಾಂಡೆಡ್ ಬಟ್ಟೆ ಅಲ್ವರ, ಎಲ್ಲ ಚೆನ್ನಾಗಿರುತ್ತೆ.
ನಂಗೆ ತುಂಬ ಇಷ್ಟ. ಹೋಗಲ್ಲ.
ಆಮೇಲೆ ಇನ್ನೊಂದು ಶರ್ಟ್ ತಂದಿದ್ದಾರೆ. ಇವತ್ತೊಂದು ಶರ್ಟ್ ಹಾಕೊಂಡ್ಬಿಟ್ಟಿದ್ದ ಅವನು.
ಹೌದು.
ಒಂದು ಶರ್ಟ್ ಹಾಕೊಂಡು.
ಮತ್ತು ನಾನು ಇವತ್ತು ಹಾಕಿರೋ ಡ್ರೆಸ್ ಬಂದು ಅದು ಶಾಪಲ್ಲಿ ತಂದಿದ್ದು, ಬಟ್ ಸಖತ್ತಾಗಿತ್ತದು. ಅದು ನಿಮ್ಗೆ ಇಷ್ಟ ಆಯಿತಾ?
ಹ್ಞೂ, ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತಾ ಇತ್ತು.
ಚೆನ್ನಾಗಿ ಕಾಣ್ತಿದ್ನಾ?
ಅದೆಲ್ಲ ಇದು ಏನನ್ನೋದು Boutique wear.
ಬೊಟಿಕ್ ವೇರ್. ಅದು ನಂಗೆ ಒಂದೇ ಒಂದು ಪೀಸ್ ಇತ್ತು.
ಅದು ಅಲ್ಲೇ ಡಿಸೈನ್ ಮಾಡಿ ಕೊಡ್ತಾರೆ.
ಹೌದು.
ಬೋಟಿಕ್ ವೇರ್ ಅದು.
ಸಕ್ಕತ್ತಾಗಿತ್ತದು.
ಅದು ನಮ್ಮ ಶಾಪಲ್ಲಿ ಸಿಗಲ್ಲ.
ಹೌದು, ಕೊಟ್ಟು ಆರ್ಡ್ರ್ ಕೊಟ್ಟರೆ ನಾವು ಮಾಡಿಸ್ತೀವಿ, ನೋ ಇಶ್ಯೂ.
ಹಾಂ, ಆರ್ಡ್ರ್ ಕೊಟ್ಟರೆ ಮಾಡಿಸ್ತೀವಿ. ಅಂದರೆ ಆ ಥರ ಯಾರು ಜಾಸ್ತಿ ಕೇಳಲ್ಲ ಅಲ್ವಾ?
ಮಾಡಿಸ್ತೀವಿ, ಹೌದು. ಹೌದು, ಅದೇ ಇವತ್ತು ಹಾಕಿದ್ದೀನಲ್ಲ, ನೋಡೋಣ ಅಲ್ವಾ?
ತೀರಾ ಹಾಂ ಹಾಂ.
ಸಪೋಸ್ ಯಾರಾರು ಬೇಕಿದ್ದರೆ ಕೇಳಿ, ಎಂಥ ಬಟ್ಟೆ ಮಾಡಿಸ್ಕೊಡ್ತೀನಿ 100.
ಆರ್ಡ್ರ್ ಮಾಡಿದ್ರೆ ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ.
ಮತ್ತು ಯಾವುದೇ ಥರ ಕೇಳಿದ್ರು ಪ್ಯಾಟ್ರನ್ನ ನಾವು ಮಾಡಿಸ್ಕೊಡ್ತೀವಿ, ಅದು ಅವೈಲಬಲ್ ಇದೆ.
ಕಸ್ಟಮೈಸ್ ಮಾಡಿಸ್ಕೊಡ್ತೀವಿ. ಹಾಂ, ಅದೆಲ್ಲ ಆಮೇಲೆ ಇದು.
ಆಮೇಲೆ ನಮಗೆ ಪರ್ಸ್ನಲಿ ಡಿಸೈನರ್ ಇದ್ದಾರೆ, ಆಯಿತಾ?
ಹಾಂ,
ಕೇಳಿದರು ನಮ್ಗೆ ಮಾಡಿಕೊಡ್ತಾರೆ ಯಾವ ಯಾವ ಪ್ಯಾಟರ್ನ್ ಏನು ಅಂತ. ಸೊ ಅದಕ್ಕೆಲ್ಲ ಕಸ್ಟಮೈಸ್ ಆಗಿ ಯಾವ್ದಾವ್ದು ಬೇಕು ಮಾಡಿಸ್ಕೊ. ಸೊ ಇಷ್ಟು ನ್ಯೂ ಇಯರ್ ಶಾಪಿಂಗ್ ಅಂತ.
ಇಷ್ಟು ನ್ಯೂ ಇಯರ್ ಅಲ್ಲ, ಇವಳು ಹುಟ್ಟುಹಬ್ಬಕ್ಕೆ ಶಾಪಿಂಗ್ ಮಾಡ್ಕೊಂಬಂದಿದ್ದು.
ಹಾಂ, ಕರೆಕ್ಟ್, ಬರ್ತಡೆಗೆ, new year.
New year new year ಅಂತ. ಆಮೇಲೆ ಇದು ಎಲ್ಲದಕ್ಕೂ ನಾವೇನು ಅದಕ್ಕೆ ಇದಕ್ಕೆ ಅಂತ ಏನಿಲ್ಲ, ಮಾಡ್ತಾ ಇರ್ತೀವಿ ಶಾಪಿಂಗು.
ಸುಮ್ಮನೆ ತೆಗ್ದಿಕ್ಕೊಳ್ಳೋದು. ಈಗೊಂದು ನೆಕ್ಸ್ಟು ದೊಡ್ಡ ಶಾಪಿಂಗ್ ಇದೆ, ಯಾವ್ದಿರ್ಬೋದು ಹೇಳಿ?
ಯಾವುದು?
Thailand, Bangkok.
Bangkok.
ಹೌದು, ಇನ್ನೊಂದು 2 ಮಂತ್ಸ್ ಒಟ್ನಲ್ಲಿ ಅದು ಡೇಟ್ ಅನೌನ್ಸ್ಮೆಂಟ್ ಇಲ್ಲ.
ಹ್ಞೂ
ಸೊ ವಿತಿನ್ 2 ಮಂತ್ಸ್ ಒಳಗೆ 100% ಶ್ಯೂರ್ ಅಂತಿದೆ. ಬಟ್ ಪ್ಲ್ಯಾನ್ ಮಾಡಬೇಕು ಯಾವತ್ತು ಏನು ಅಂತ ಹೇಳಿ. ಅವಾಗ ಇನ್ನೂ ಶಾಪಿಂಗ್ ಮಾಡಬೇಕು. ರೆಡಿ ಇದ್ದೀರಾ?
ಹ್ಞೂ ಹ್ಞೂ.
ಹಾಂ,
ನಾನು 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 ಮಾಡಬೇಕು, ನಾನೇ ಮಾಡಬೇಕು.
ಇಲ್ಲ, ಒಂದಿನ ಹೋಗಿ ಮಾಡ್ಬೇಕು ಶಾಪಿಂಗ್ನ. ಸೊ ಈಗ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಅಂಗಡಿ ಕಡೆ ಈ ಕಡೆ ಆ ಕಡೆ ಏನೋ ಅಷ್ಟು ಅಂಗಡಿ ಕಡೆನೇ ಫೋಕಸ್ ಆಗ್ತಿದೆ. ಸೊ ವ್ಲಾಗ್ ಇನ್ಮೇಲೆ ಹಾಕ್ತಿರ್ತೀವಿ.
ಅವಳಿಗಂತೂ ಟೈಮೇ ಸಿಗ್ತಾ ಇಲ್ಲ, ಮನೆಯಲ್ಲೇ ಇರಲ್ಲ ಅವಳು, ತೀರಾ ಅಂಗಡಿಲೇ ಆಗೋಗುತ್ತೆ ಕೆಲಸಗಳೆಲ್ಲ.
ಇವತ್ತು ಬಂಕ್ ಮಾಡಿ ಬಂದಿದ್ದೀವಿ ಬಟ್ಟೆ ಅಂಗಡಿನ.
ಹಾಂ, ಆಮೇಲೆ ಇದು ಇರೋ ಟೈಮಲ್ಲಿ ಹೆಂಗೋ ಒಂಚೂರು ಹಂಗೆ ಹಿಂಗೆ ವೀಡಿಯೋ, ನಾನು ಹೇಳ್ತಾನೆ ಇದ್ದೆ ಮಾಡು ವೀಡಿಯೋ ಮಾಡು ವೀಡಿಯೋ ಅಂತ. ಅವಳು ಸ್ವಲ್ಪ ಇರಮ್ಮ ಇರಮ್ಮ ಅಂತಿದ್ಲು. ಈಗೇನೋ ದೊಡ್ಡ ಮನ್ಸು ಮಾಡ್ಬಿಟ್ಟವಳೆ ಮಾಡೋಕ್ಕೆ.
ಹೆವಿ ಆರ್ಟ್, ದೊಡ್ಡ
ಹ್ಞೂ. ನನ್ಗೆ ಯಾವುದೇ ಕೆಲಸನೂ ಒಂದ್ಸರಿ ಇಟ್ಕೊಂಡ್ಮೇಲೆ ನಂಗೆ ಬಿಡೋಕ್ಕೆ ಇಷ್ಟ ಆಗಲ್ಲ.
ಚಾನ್ಸೇ ಇಲ್ಲ.
ಅದೇನ ಆಗಲಿ ನಾನು ಮಾಡಿ ಮುಗಿಸ್ಲೇಬೇಕು.
ಶಿಖರಕ್ಕೇರಿಸಿ ತಲುಪಿಸಿ ಬಿಡ್ತಾರೆ.
ಹ್ಞೂ, ನಾನು ಪ್ರತಿಯೊಂದೂ ಅಷ್ಟೇ, ಏನೇ ಕೆಲಸ ಒಪ್ಕೊಂಡ್ರು ಅದನ್ನ ಮಾಡೋವರೆಗೂ, ಪೂರ್ತಿ ಮಾಡೋವರೆಗೂ ಬಿಡಲ್ಲ. ಹಂಗೆ ನಾನು ಯೂಟ್ಯೂಬು ಬಿಡಲ್ಲ, ಇನ್ಸ್ಟಾದಲ್ಲೂ ಬಿಡಲ್ಲ, ಬಿಡೋದಿಲ್ಲ. ಎಲ್ಲ ಮಾಡ್ತಾ ಇರ್ತೀವಿ, ವೀಡಿಯೋ ಬಿಡ್ತಾ ಇರ್ತೀವಿ. ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಅಲ್ವೇನೆ?
ಹೌದು, ಬಟ್ ಡೆಫಿನೆಟ್ಲಿ ಹಾಕ್ತೀವಿ.
ಸ್ವಲ್ಪ ಲೇಟ್ ಲೇಟ್ ಆಗುತ್ತೆ, ಆದರೆ ವಿಡಿಯೋ ಅಂತೂ ನಮ್ಮದು ರೆಗ್ಯುಲರು, ಡೈಲಿ ವ್ಲಾಗು ಎಲ್ಲ.
ಸೊ ಏನಕ್ಕೆ ಅಂದರೆ ಇದೊಂದು ನಮ್ಮದು ಪ್ಯಾಷನ್ ಅಂತ ಅಷ್ಟೇ, ಆಯಿತಾ?
ಅದೇನು ನಮಗೆ ಇದರಿಂದ ದುಡ್ಡು ಬರಲಿ ಅಂತಲ್ಲ, ಈ ಸುಮ್ಮನೆ ನಮ್ಮದೊಂದು ಲೈಫ್ ಸ್ಟೈಲ್ ಈ ಥರ ಆಯಿತಾ, ಒಂದು ಬೇಜಾರು ಕಳೆಯೋದಕ್ಕೆ. ಆಮೇಲೆ ನಾವು ಇದನ್ನು ಇಷ್ಟಪಟ್ಟು ಮಾಡಿದ್ದಲ್ವಾ, ಸೊ ಇಷ್ಟಪಡ್ತಾ ಪಡ್ತಾ ಮಾಡ್ತಾ ಇರೋಣ ಅಂತ.
ಆಮೇಲೆ ಆ್ಯಕ್ಚುಲಿ ಇವಳಿಗಿನ್ನ ಇದನ್ನ ಮಾಡು ಅಂದಿದ್ದೆ ನಾನು ಫಸ್ಟು. ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊ ಅಂತ ಅಂದಿದ್ದೆ ನಾನು. ನಾನು ತುಂಬ ವ್ಲಾಗ್ ನೋಡ್ತಾ ಇದ್ದೆ ಅವಾಗ, ಎಲ್ಲಾರ್ದು ತುಂಬ ಜನದ್ದು ನೋಡ್ತಾ ಇದ್ದೆ. ನಂಗೆ ತುಂಬ ಇಷ್ಟ ಆಗೋದು ಯಾರನ್ನ ಮಾಡ್ಬೇಕು ಈ ಥರ ಅಂದರೆ. ಎಷ್ಟೋ ವಿಷಯಗಳು ನಮಗೆ ಗೊತ್ತಿಲ್ಲದೆ ಇರೋ ಗೊತ್ತಾಗುತ್ತೆ. ಮನೇಲೇ ಇರೋರಿಗೆ, ಹೌಸ್ ವೈಫ್ಗಳಿಗೆ ಎಷ್ಟೋ ವಿಷಯಗಳು ನಾನು ಅದರಿಂದ ಕಲ್ತಿದ್ದೀನಿ ಯೂಟ್ಯೂಬಿಂದಾನೆ. ಒಂದು ಅಡುಗೆದಾಗಿರ್ಬೋದು ಅಥವಾ ಇನ್ನೊಂದು ಎಲ್ಲೋ ಒಂದು ಟೂರಿಂದ ಆಗಿರ್ಬೋದು, ಯಾವುದೋ ಒಂದು ಪ್ಲೇಸ್ ನಾವು ನೋಡಿರಲ್ಲ, ಅವ್ರು ತೋರಿಸ್ತಾ ಇರ್ತಾರೆ, ಅವಾಗ ನಾವು ಹೋಗ್ಬೋದಲ್ಲ ಅನಿಸುತ್ತೆ. ಆಮೇಲೆ ಇನ್ನೊಂದು ಬಟ್ಟೆಗಳ್ದಿರ್ಬೋದು ಅಥವಾ ಶಾಪ್ಗಳ್ದಿರ್ಬೋದು, ಏನೊಂದು ನಾಲೆಡ್ಜ್ ಇಲ್ಲದೆ ಇರೋರ್ಗೆ ಮನೇಲಿ ಏನೋ ಒಂದಿದೆ ಅಂತ ಹೋಗ್ಬೋದು ಅಲ್ವಾ?
ಹೌದು.
ನಾನು ಕಲ್ತಿದ್ದು ಅಲ್ಲಿಂದಾನೆ, ಯೂಟ್ಯೂಬಿಂದಾನೆ ನಾನು ಸುಮಾರು ನೋಡಿದ್ದೀನಿ.
ಆಯಿತು, ಇನ್ನೊಂದು ಲಾಸ್ಟ್ ಕ್ವಶನು ಆಯಿತಾ?
ಹ್ಞೂ.
2024ರಲ್ಲಿ ನಿಮ್ಮದು ಪಾಸಿಟಿವ್ ಏನು? ಲಾಸ್ಟ್ ಇಯರ್ ಏನು ಪಾಸಿಟಿವ್ ಆಗಿತ್ತು ನಿಮಗೆ? ಏನೆಲ್ಲ ಪಾಸಿಟಿವ್ ಮಾಡ್ಕೊಂಡ್ರಿ, ಅಪ್ಗ್ರೇಡ್ ಆದ್ರಿ?
ಹ್ಞೂ. ಪಾಸಿಟಿವು ಎಲ್ಲ ಥರದಲ್ಲೂ ಮಾಡ್ಕೊಂಡ್ಬಂದಿದ್ದೀನಿ.
ಈ ವಿಚಾರದಲ್ಲಿ ನಾನು ಅರ್ಥ ಮಾಡಿಕೊಂಡೆ, ಇದು ನಂಗೆ ಓಕೆ ಅನಿಸ್ತು, ಇದನ್ನು ನಾನು ನೆಕ್ಸ್ಟ್ 2025 ಎಲ್ಲ ಓವರ್ ಕ್ಯಾರಿ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ವಿಚಾರ ಯಾವುದಿದೆ ಹೋಗಲಿ?
ಮೇಯ್ನು ಆರೋಗ್ಯ ಚೆನ್ನಾಗಿಕ್ಕೋಬೇಕು.
ಹಾಂ, ಅದನ್ನು ಕಲ್ತಾರಾ?
ಅದು ನಾನು ವಾಕಿಂಗ್ ಮಾಡೋದಿರ್ಬೋದು, ಎಕ್ಸಸೈಸ್ ಮಾಡಿ ಇರ್ಬೋದು, ಅದನ್ನು ನಾನು ಚೆನ್ನಾಗಿ ಈ ಸರಿನೂ ನಾನು ಅದನ್ನೇ ಬೆಳಗ್ಗೆ.
ಆಮೇಲೆ ನಿಮ್ಮ ಸ್ಕಿನ್ನು ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ಗೊತ್ತಾ?
ಹೌದಾ?
ಹೌದು, ಏಜ್ನಿಂಗೆಲ್ಲ ಕಮ್ಮಿ ಆಗಿಬಿಟ್ಟಿದೆ. 45 ವರ್ಷದಿಂದ 40 ವರ್ಷಕ್ಕೆ ಕಾಣಂಗೆ ಕಾಣ್ತಿದೆ.
ಏನೋ ಅದು ನನಗೆ ಗೊತ್ತಿಲ್ಲ. ಆದರೆ ಅಂದರೆ ತುಂಬ ಹಿಂದಿನ ವರ್ಷಗಳಲ್ಲಿ ನಾನು ತುಂಬ ವೀಕ್ ಆಗಿದ್ದಿದ್ದಂತೂ ನಿಜ.
ಎಸ್
ಮೆಂಟಲಿ ವೀಕ್ ಆಗಿದ್ದಿದ್ದಂತೂ ನಿಜ.
ಎಸ್,
ಆಮೇಲೆ ದೈಹಿಕವಾಗೂ ವೀಕ್ ಆಗಿದೆ, ಮೆಂಟಲಿ, ದೈಹಿಕವಾಗಿ ಎಲ್ಲದರಲ್ಲೂ, ಫಿಸಿಕಲಿ ಎಲ್ಲದರಲ್ಲೂ.
ಹಾಂ, ಫಿಸಿಕಲ್ ಎಲ್ಲ. ಹಾಂ,
ಆದರೆ ಈ ಸರಿ ನಾನು 25 ಅಲ್ಲಿ ನಾನೊಂದು ಶಪಥ ಮಾಡಿಬಿಟ್ಟಿದ್ದೀನಿ, ಇನ್ಯಾವುದು ವೀಕ್ ಆಗಬಾರ್ದು ಅಂತ, ಎಲ್ಲ ಸ್ಟ್ರಾಂಗ್ ಆಗಿರಬೇಕು ಅಂತ.
ಹ್ಞೂ, ಹೌದಾ? ಅಂದರೆ ನಿಮಗೆ ಮೈಂಡ್ಸೆಟ್ ರೆಡಿ ಮಾಡ್ಕೊಂಡಿದ್ದೀರ ಆಲ್ರೆಡಿ, ಮೆಂಟಲಿ ಫಿಸಿಕಲ್ ಎಲ್ಲ ಸ್ಟ್ರಾಂಗ್ ಅಂತ ಅಲ್ವಾ?
ಮಾಡ್ಕೊಂಡಿದ್ದೀನಿ. ಹ್ಞೂ ಹ್ಞೂ ಹ್ಞೂ.
ಪ್ಲಸ್ ಆಗಿದೆ ಅದರಲ್ಲಿ ಅಲ್ಲ?
ಆಮೇಲೆ ಏನೇ ಒಂದು ನಾವು ಏನೇ ಒಂದು ವ್ಯವಹಾರ ಮಾಡಬೇಕಾದ್ರೂ ಅಷ್ಟೇ, ತುಂಬ ಚೆನ್ನಾಗಿ ಗ್ರೋ ಮಾಡೋ ಕಡೆನೇ ಕಾನ್ಸಂಟ್ರೇಷನ್ ಇದು ಮಾಡ್ತೀವಿ, ಗಮನ ಹರಿಸ್ತೀವಿ.
ಹೌದು,
ಹಿಂಗೆ ಮಾಡಬೇಕು, ಹಿಂಗೆ ಮಾಡಿಸ್ಬೇಕು, ಹಿಂಗೆ ಮಾಡಿಸ್ಬೇಕು ಅಂತ. ನಾವೊಂದು ಪ್ರತಿಯೊಂದು ಹೆಜ್ಜೆ ಇಕ್ಬೇಕಾದ್ರೂ ಈಗ ಭಾರಿ ಹುಷಾರಾಗಿ ಇಕ್ತಾ ಇದ್ದೀವಿ. ಯಾಕೆ ಅಂದರೆ ಅವಾಗಿಂದ ಏಳು ಬೀಳುಗಳೇ ಆಗೋದು, ಇನ್ಮೇಲೆ ಬೀಳಿರಬಾರ್ದು, ಬರೀ ಹೇಳ್ಕೊಂಡೇ ಹೋಗಬೇಕು ಅಂತ ಅಲ್ವಾ?
ಎಸ್. ಆಮೇಲೆ ಈಗ ಸಪೋಸ್ ನೀವು ಆ ಥರ ಹೋದ್ರೆ ಇವಾಗ ಆ ಥರ ಎಲ್ಲ ನಾನು ಬಿಡಲ್ಲ ಬಿಡಿ ಬೀಳೋಕ್ಕೆ.
ಹ್ಞೂ. ಒಟ್ನಲ್ಲಿ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ತೀವಿ.
ಎಸ್,
ಏನೇ ಒಂದು ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಕ್ಕೆ ಇರಬೇಕು.
ಹೌದು
ಈ ಒಬ್ರ ಕೈಲೇ ಆಗಲ್ಲ ಎಲ್ಲನೂ.
ಹೌದು
ಒಬ್ರಿಗೆ ಒಂದು ಗೊತ್ತಿದ್ರೆ ಇನ್ನೊಬ್ರಿಗೆ ಇನ್ನೊಂದು ಗೊತ್ತಿರುತ್ತೆ.
ಹೌದು.
ಅದನ್ನ ಕೇಳೋ ಇದಿದ್ಬಿಟ್ರೆ ಮನಸ್ಥಿತಿ, ಅವಾಗ ಎರಡು ಬ್ಯಾಲೆನ್ಸ್ ಆಗುತ್ತೆ. ನಮ್ಮ ವಿನಯ್ ಹಂಗಲ್ಲ, ಕೇಳೋದು ಇಲ್ಲ, ಮಾಡೋದು ಇಲ್ಲ. ಅವ್ನು ಸ್ವಲ್ಪ ಹತ್ರಗೇಡಿ.
ಹಾಂ.
ಏನೊಂದಕ್ಕೂ ಅದ್ರಲ್ಲಿ ಸ್ವಲ್ಪ ಹಿಡ್ತ ಮಾಡೋದು, ಬ್ಯಾಲೆನ್ಸ್ ಮಾಡೋದು ಅಂದರೆ ನಾನು ಇವಳೇ ಜಾಸ್ತಿ.
ಹೌದು.
ಪ್ರತಿಯೊಂದು ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳೋದು.
ಅಂದರೆ ನಮ್ಮದು ನಾಳೆ ಏನಿರುತ್ತಲ್ಲ, ಅದ್ರದ್ದು ಹಿಂದಿನ ದಿನ ನಾವು ಒಂದು ಸೆಷನ್ ಇಟ್ಟು ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿ.
ಹೌದು.
ಸೊ ಪ್ರತಿಯೊಬ್ಬರ ಮನೇಲೂ ಈ ಥರ ಪ್ಲ್ಯಾನಿಂಗ್ ಇದ್ದರೆ ಅಲ್ವಾ, ಎಲ್ಲನೂ ಸಕ್ಸಸ್ ಆಗುತ್ತೆ.
ಹೌದು. ಮುಂಚೆನೇ ಗಮನ ಮಾಡಬೇಕು, ಆಮೇಲೆ ಯೋಚನೆ ಮಾಡಬೇಕು, ಹೆಜ್ಜೆ ಇಡುವಾಗ ಹುಷಾರಾಗಿರ್ಬೇಕು ಅಷ್ಟೆ.
ಅದೇ.
ನಾವು 25ಗೆ ಏನೇನೋ ಅಚೀವ್ಮೆಂಟ್ಗಳು ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹಾಂ.
ಅದೆಲ್ಲ ಈಡೇರಲಿ ಅಂತ ಗುರುಜಿನ ಕೇಳ್ಕೊತೀನಿ.
ಅಷ್ಟೇ.
ಗುರುಜಿ ಏನಾನ ಬ್ಲೆಸ್ ಮಾಡಿಬಿಟ್ರೆ ನಮಗೆ ತುಂಬ ಚೆನ್ನಾಗಿ ನಾವು ಮಾಡೇ ಮಾಡ್ತೀವಿ ಅನ್ನೋ ಭರವಸೆ ಇರುತ್ತೆ.
ಆಗುತ್ತೆ. ಭರವಸೆ. ಅದಾಗುತ್ತೆ ಅಷ್ಟೆ. ಅದೇ.
ದಯವಿಟ್ಟು ಎಲ್ಲರೂ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಬೆಲ್ ಬಟನ್ ಅಮ್ಕಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಈ ವಿಡಿಯೋ ನೋಡಿ ಏನು ಅನಿಸ್ತು ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಇನ್ಯಾವ ಥರ ವೀಡಿಯೋಸ್ಗಳು ಮಾಡ್ಬೋದು ಅನ್ನೋದನ್ನ ನೀವು ನಮ್ಗೆ ಹೇಳ್ಕೊಟ್ರೆ ನಾವು ಮಾಡ್ತಾ ಇರ್ತೀವಿ. ನಮಗೂ ಅಷ್ಟು ಪ್ಲ್ಯಾನ್ ಇರಲ್ಲ, ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಾವು ದಿನಚರಿನೇ ಮಾಡಾಕ್ತಾ ಇರ್ತೀವಿ. ಆಯ್ತು.
Thank you Anni.
Thank you.
<laughs>